ಓಕೆ ಸುಷ್ಮಾ ಅವರೇ, ಲೆವೆಲ್ ಒನ್ ದೀಕ್ಷೆ ಆಗಿದೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಲೆವೆಲ್ ಟೂ ಹೋಗ್ಲೇಬೇಕಾ, ಲೆವೆಲ್ ಒನ್ ಆ ಸಾಕಾಗತ್ತಾ? ಆ ಸುಷ್ಮಾ ಅವರೇ, ಲೆವೆಲ್ ಒನ್ಗೆ ಲೆವೆಲ್ ಟೂ ಹೋಗ್ಲೇಬೇಕಾ ಅಂತ ಕೇಳಿದ್ದೀರಾ. ಇದಕ್ಕೆ ಬೆಟರ್ ಜಡ್ಜ್ ನೀವೇ. ಓಕೆ, ಲೆವೆಲ್ ಟೂಗೆ ಹೋಗ್ಬೇಕಾ ಹೋಗ್ಬಾರ್ದಾ ಅನ್ನೋದು, because Reiki level one practice ನೀವೇನ್ ಮಾಡ್ತಾ ಇದ್ದೀರಾ ಅದ್ರ ಒಂದು ಕಂಪ್ಯಾರಿಸನ್ಗೆ ನೋಡಿದ್ರೆ ಲೆವೆಲ್ ಟೂದು ಮೂರಿಂದ ನಾಲ್ಕು ಪಟ್ಟು ಜಾಸ್ತಿ ಆಗತ್ತೆ ನಿಮ್ ಕೈಯಲ್ಲಿ ಬರ್ತಾ ಇರುವಂತ ಶಕ್ತಿ. ಮೀನ್ಸ್ ನೀವು ಒಂದು ಕಂಪ್ಲೀಟ್ ರೇಕಿ ಸೈಕಲ್ ನ ಮುಗಿಸೋದಿಕ್ಕೆ ಒನ್ ಅಂಡ್ ಹಾಫ್ ಅವರ್ ನೀವು ಇಲ್ಲಿ ತಗೋತೀರಾ ಅಂತ ಅಂದ್ರೆ, ಇಲ್ಲಿ ಲೆವೆಲ್ ಟೂ ಅಲ್ಲಿ ಅದು ಹಾಫ್ ಅನ್ ಅವರ್ಗೆ ರೆಡ್ಯೂಸ್ ಆಗುತ್ತೆ. ಸೊ ಹಾಗಾಗಿ ನಿಮ್ಗೆ ಟೈಮ್ ಏನಾದ್ರೂ ರಿಸ್ಟ್ರಿಕ್ಷನ್ಸ್ ಇದೆ, ನನ್ಗೆ ಟೈಮೇ ಸಾಕಾಗಲ್ಲ ಅನ್ನೋದಿದ್ರೆ ಲೆವೆಲ್ ಟೂ ತಗೊಂಡು ಪ್ರಾಕ್ಟೀಸ್ ಮಾಡ್ಬೋದು ಒಂದು. ಇನ್ಫ್ಯಾಕ್ಟ್ ರೇಕಿ ಲೆವೆಲ್ ಟೂ ನ ತಗೊಂಡ ನಂತರವೂ ಕೂಡ ನೀವು one and half hour practice ಮಾಡ್ಬೋದು. ಆಗ ನಿಮ್ಗೆ ರಿಸಲ್ಟ್ ಡಬಲ್ ಆಗ್ತಾ ಇರೋದನ್ನ ನೀವು ನೋಡ್ತೀರಾ. Because one and half hour ಅಲ್ಲಿ ಕಮ್ಮಿ ಶಕ್ತಿಯಲ್ಲಿ ನಿಮ್ಮ ದೇಹಕ್ಕೆ ರೇಕಿ ಹೋಗ್ತಾ ಇತ್ತು, ಕಮ್ಮಿ ಒಂದು ಆ ಕ್ವಾಂಟಿಟಿನಲ್ಲಿ. ಈಗ ಲೆವೆಲ್ ಟೂ ಅಲ್ಲಿ ನೀವು ಅದೇ ಒನ್ ಅಂಡ್ ಹಾಫ್ ಅವರ್ ಮಾಡಿದ್ರಿ ಅಂತ ಅಂದ್ರೆ ನಿಮ್ಮ ಬಾಡಿಗೆ ಬರುವಂತ ಎನರ್ಜಿ ಎಷ್ಟಿರುತ್ತೆ ಅದನ್ನ ನೋಡ್ಕೊಳ್ಳಿ. ಸೊ ಹಾಗಾಗಿ ನನ್ಗೆ ಅವಶ್ಯಕತೆ ಇದೆ ಅಂತ ಅನ್ಸಿದ್ರೆ ಲೆವೆಲ್ ಟೂ ಅಫ್ಕೋರ್ಸ್ ಹೋಗ್ ಹೋಗ್ಬಹುದು, ಹೋಗ್ಲೇಬೇಕು ಅಂತ ಏನಿಲ್ಲ. ಓಕೆ ಓಕೆ ಭಾರ್ಗವ್ ಅವರು, since I am trying to be positive mindset but it's always getting negative thoughts frequently, how to control mind chattering, how to stay calm irrespective of situation, please give some practical things for implementation. Bhargav ಅವರೇ, ನೀವು ಏನ್ ಕೇಳ್ತಾ ಇದ್ದೀರಾ ಇದು ಆ ಜಸ್ಟ್ ನಿಮ್ಮ ಒಂದು ಕ್ವಶನ್ ಅಲ್ಲ, ಎಲ್ಲರದು ಮನ್ಸಿನ ಒಂದು ಆ ರೀತಿ ಇದೇ ರೀತಿ ಇರುತ್ತೆ. ಅವ್ರು ಪಾಸಿಟಿವ್ ಥಿಂಕ್ ಮಾಡ್ಬೇಕು ಅಂದ್ರು ಥಿಂಕ್ ಮಾಡಕ್ ಆಗ್ತಿರೋದಿಲ್ಲ. ಆ ಮೈಂಡ್ ಪದೇ ಪದೇ ಚಾಟರ್ ಮಾಡ್ತಾ ಇರತ್ತೆ, ಏನಾದ್ರೂ ಒಂದೊಂದು ಹುಡುಕ್ತಾ ಇರತ್ತೆ ಹೊಸ ಹೊಸದನ್ನ. ಕಾಮ್ ಆಗಿರ್ಬೇಕು ಅಂದ್ರು ಇರ್ಕೊ ಇರೋದಿಕ್ ಆಗ್ತಿರೋದಿಲ್ಲ. ಇದೆಲ್ಲದಕ್ಕೂ ಒಂದು ಪ್ರಾಕ್ಟಿಕಲ್ ಥಿಂಗ್ ಅಂಡ್ ಇಂಪ್ಲಿಮೆಂಟ್ ಮಾಡುವಂತ ಥಿಂಗ್ ಬೆಸ್ಟ್ ಅಂತ ಅಂದ್ರೆ ರೇಖಿ. ರೇಖಿಯಲ್ಲಿ ನಾವು within twenty one days to three months ಒಳಗಡೆ ನೀವು ಇದ್ರಲ್ಲಿ ಗಮನವನ್ನ ಹರಿಸೋದಾದ್ರೆ ಅಷ್ಟು ಬೇಗ ನಿಮ್ಗೆ ರಿಸಲ್ಟ್ ಸಿಗತ್ತೆ, ಮನ್ಸು ಶಾಂತವಾಗೋದನ್ನ ನೀವು ನೋಡ್ತಾ ಬರ್ತೀರಾ. ಓಕೆ, ಆ because ನೀವು ಕೇಳಿದ್ದೀರಾ ಪ್ರಾಕ್ಟಿಕಲ್ ಥಿಂಗ್ಸ್ ಅಂತ ಅನ್ಬಿಟ್ಟು, ಇದನ್ನ ಬಿಟ್ಟು ನೀವು ಇನ್ ಯಾವುದೇ ರೀತಿಯ ಪ್ರಾಕ್ಟಿಕಲ್ ಥಿಂಗ್ಸ್ ಅನ್ನ ಮಾಡಕ್ ಹೋದ್ರುನು ಮನ್ಸು ಅದನ್ನೇ ವಾಪಸ್ ವಾಪಸ್ ಜಂಪ್ ಮಾಡ್ತಿರತ್ತೆ. ನಾನ್ ಗಮನಿಸಿರೋ ಹಂಗೆ ರೇಖಿಗಿಂತನೂ ಬೇರೆ ಇನ್ನೊಂದು ಬೇರೆ ಇನ್ಯಾವ್ದೋ ಮೊಡಾಲಿಟಿ ನಿಮ್ಮ ಮನ್ಸನ್ನ ತುಂಬಾ ಬೇಗ ಶಾಂತ ಮಾಡತ್ತೆ ಅನ್ನುವಂಥದ್ದಿಲ್ಲ. ಫಸ್ಟ್ ಬೆಸ್ಟ್ ಆಪ್ಷನ್ ಅಂತ ಅಂದ್ರೆ ಅದಕ್ಕೆ ರೇಖಿ.
ರೇಕಿ ಫಸ್ಟ್ ವರ್ಕ್ ಮಾಡೋದೇ ನಮ್ಮ ಮನ್ಸ್ ಮೇಲೆ, ನಮ್ಮ ಮನ್ಸನ್ನ ಶಾಂತ ಮಾಡುತ್ತೆ. ಆ ನಮ್ಮ ಮನ್ಸು ಯಾವಾಗ ಶಾಂತ ಆಗತ್ತೆ ಆಗ ಅನ್ನೆಸೆಸರಿ ನಮ್ಗೆ ಕೋಪ ಬರೋದಿರ್ಬೋದು ಅಥವಾ ಆ ಬೇಡದೆ ಇರೋ ಯೋಚನೆಗಳಿರ್ಬೋದು, ಅದೆಲ್ಲವನ್ನ ರೇಕಿ ಫಸ್ಟ್ ಕಂಟ್ರೋಲ್ಗೆ ಆ ಬರೋ ಹಾಗೆ ಮಾಡುತ್ತೆ. ನಮ್ಮ ಮನ್ಸು ನಾವು ಕಂಟ್ರೋಲ್ ಅಲ್ಲಿ ಇದೆ ಅನ್ನೋದನ್ನ ನಾವು ಅನುಭವವನ್ನ ಮಾಡ್ಬೋದು. ಇನ್ಫ್ಯಾಕ್ಟ್ ಮೆಡಿಟೇಷನ್ ಸಜೆಸ್ಟ್ ಮಾಡಬಹುದು, ಬಟ್ ಮೆಡಿಟೇಷನ್ ನಿಮ್ಗೆ ಮನ್ಸು ಕಾಮವಾಗಿದ್ರೆ ನೀವು ಮೆಡಿಟೇಷನ್ ಮಾಡ್ತೀರಾ, ಕಾಮಾಗಿದೆ ಮನ್ಸು ನಾನು ಕೂತ್ಕೊಂಡು ಮುಚ್ಚ್ ಮಾಡ್ತೀನಿ ಅಂತ. ಬಟ್ ನಿಮ್ ಮನ್ಸೇ Calmness ಇಲ್ಲ ಅಂತ ಅಂದಾಗ ನೀವ್ ಏನೇ ಪ್ರಾಕ್ಟೀಸ್ ಮೆಡಿಟೇಷನ್ ನಾನ್ ಮಾಡ್ತೀನಿ ಅಂತ ಅಂದ್ರೂ ಅದು ಕಷ್ಟ ಆಗತ್ತೆ. ಬಟ್ ರೇಕಿ ಇಲ್ಲ ಹಿಂಗೆ ಹೆಲ್ಪ್ ಮಾಡತ್ತೆ ಅಂತ ಅಂದ್ರೆ ನೀವು ಟಿವಿ ನೋಡ್ತಾನು ರೇಕಿ ಪ್ರಾಕ್ಟೀಸ್ ಮಾಡ್ಬೋದು, ಬೇರೆಯವ್ರ ಜೊತೆ ನೀವು ಮಾತಾಡ್ತಾನು ರೇಕಿ ಪ್ರಾಕ್ಟೀಸ್ ಮಾಡ್ಬೋದು. ಹೀಗೆಲ್ಲ ಇರ್ಬೇಕಾದ್ರೆ ನಿಮಗ್ ರೇಕಿ ಪ್ರಾಕ್ಟೀಸ್ ಮಾಡೋದಿಕ್ಕೆ ಒಂದು Calmness ಬೇಕು ಅಂತಾನೆ ಏನಿಲ್ಲ. ರೇಕಿ ಪ್ರಾಕ್ಟೀಸ್ ಮಾಡೋದಿಕ್ ಬೇಕಾಗಿರೋದು ನಿಮ್ ಕೈಗಳು ಅಷ್ಟೇ. ನಿಮ್ ಕೈಗಳು ಯಾವಾಗೆಲ್ಲ ಫ್ರೀ ಆಗಿರತ್ತೆ ಆಗೆಲ್ಲ ನೀವು ರೇಕಿ ಪ್ರಾಕ್ಟೀಸ್ ಮಾಡ್ಬೋದು.